ಇಲ್ಲೋಡಿ ಗೈಸ್, ಅಪ್ಪು ಈರುಳ್ಳಿ ಎಷ್ಟು ಚೆನ್ನಾಗಿ ಬಿಡಿಸ್ತವನೆ. ಸೊ ಹಾಯ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್
ಚಿನ್ನಿ,
ಇವತ್ತಿನ ವ್ಲಾಗ್ ಏನು ಅಂದರೆ, ಅಕ್ಕನಿಗೆ ತುಂಬ ದಿನದಿಂದ ಗೋಲ್ಡಲ್ಲಿ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು.
ಏಯ್,
ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ಈಗ ಆರ್ಡರ್ ಕೊಡೋದಕ್ಕೆ. ಏನು ಅಂತ ತೋರಿಸ್ತೀನಿ. ಅಂಟಿಲ್ then keep watching. ಜೊತೆಗೆ ಒಂದು ಸರ್ಪ್ರೈಸ್ ಇದೆ. ಯಾ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅಪ್ಪ ಬಂಗಾರಿ, ಹಾಯ್ ಮಾಡಿ ಎಲ್ಲರಿಗೂ. ಹಾಯ್, ಪ್ಲೈನ್ ಕಿಸ್ ಕೊಟ್ಬಿಡು. ಅಯ್ಯಪ್ಪ ಅಯ್ಯಪ್ಪ, ಬಾಯ್ ಬಾಯ್ ಮಾಡು, ಬಾಯ್.
ಆಮೇಲೆ ಮಾಡ್ತೀನಿ.
ಅಯ್ಯಪ್ಪ, ಇವನೆಲ್ಲ ಒಂದ್ ತಮ್ಮ, ಇವನೆಲ್ಲ ಏನೋ ಹೇಳ್ತಿದ್ದಾರೆ ಹೇಳ.
ಕರೆಕ್ಟಾಗಿ ಅಬ್ಸರ್ವ್ ಮಾಡು. ಆ ಕೂದ್ಲುಗೆ ಒಂದ್ ದಪ್ಪ ಆಗಿರೋದಕ್ಕೆ ಎಷ್ಟ್ ತರ ಕಾಣಿಸ್ತಾ ಇಲ್ವಾ
ಎಸ್ ಸಾರ್, ನಾನು ನಿಮ್ಮ ಅಭಿಮಾನಿ ಕಣಣ.
ನೋಡಲ್ಲಿ. ಗಾಯ್ಸ್ ಸ್ಟಾರ್ಟ್ ಮಾಡಿದ್ಲು. ಗಾಯ್ಸ್
ನಮ್ ಬಾವ ನೋಡ್ರಿ ಹೆಂಗ್ ರೇಗಿಸ್ತಾರೆ ಗಾಯ್ಸ್. ಏನಂತಾರೆ?
ಗಾಯ್ಸ್ ಗಾಯ್ಸ್, ನನ್ ಸಂಜೆ ಕಾಮಿಡಿ ಗಾಯ್ಸ್ ಅಂತ. ನಾನ್ ಗೈಸ್ ಅಂತೀನಿ, ಅವನು ಗಾ
ಬ್ಲೂಟೂತ್ ಆಫ್ ಮಾಡೆ.
ಗಾಯ್ ಏನ್ ಮಾಡ್ತಾ ಇದ್ದೀರಾ ಗಾಯ್? ಹೆಂಗಿದ್ದೀರಾ ಗಾಯ್? ಗಾಯ್
ಏ ಹೇಳ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ ಸಂಜು.
ಲೈಕ್ ಮಾಡಿ, ಶೇರ್ ಸಬ್ಸ್ಕ್ರೈಬ್ ಮಾಡಿ.
ಇನ್ಮೇಲಿಂದ ಇನ್ಮೇಲಿಂದ ನನ್ನ ತಮ್ಮೇಲಿದೆ ಆಯ್ತು ಅಲ್ಲ, ನನ್ ಫಸ್ಟ್ ವಿಡಿಯೋ ಇದೆ, ಏನಂತಾರೆ, welcome video ಇದೆ ನಂದು. ಇನ್ಮೇಲಿಂದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಏ, ಅದನ್ನೆಲ್ಲ ನನ್ನೇ ಸ್ಟಿಕ್ಕರ್ ಹಾಕೊಂಡು ಓಡಾಡ್ತಾರೆ, ಲೈಕ್ ಮಾಡಿ.
ನಾನು ಇವತ್ತಿಂದ ಇದನ್ನೇ ಹಾಕ್ತೀನಿ ತಡಿ, ಮಾಡ್ತೀನಿ, ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಇದನ್ನೇ ಹಾಕ್ತೀನಿ ಇವತ್ತಿಂದ.
ನೀನು ಫಸ್ಟ್ ಅಲ್ಲೇ ಬಿಟ್ಬಿಡು ಹೇಳ್ತೀನಿ. ಲೈಕ್ ಮಾಡಿ, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ, ಒಳ್ಳೆ ಕಾಮಿಡಿ ನಿಂದು. ಗಾಯ್ಸ್ ಅಂದ್ರೆ ನಂಗ್ ನಗು ಬರೋದು.
ಅವನ್ ಮಾಮ
ಇಕ್ಕೋ ಅಲ್ಲಿ ಇಕ್ಕ ಇಕ್ಕ ಇಕ್ಕ.
ಆ ಹುಡುಗಂಗೆ ಯಾವಾಗ್ಲೂ ಬೈತಾನೆ ಗೈಸ್ ಇವನು. ಏಯ್ ಸುಮ್ಮನೆ ಇರೋ, ಯಾಕೋ ಅವನ ಅಭಿಮಾನಿಗಳು ಅಷ್ಟೇ, ಮೇಲೆ ನೀನೇನಿಲ್ಲ. ಬಿಡಿಸ್ತವ್ ನೋಡಿ, ತೋರ್ಸೆ ಅದು. ಇಲ್ಲಿ ನೋಡಿ ಎಷ್ಟು ಕ್ಯೂಟಾಗಿ ಬಿಡ್ಸೋನೆ. ಇಲ್ಲ ಕಣ.
ಅಯ್ಯಪ್ಪ, ನನ್ಗೆ ಯಾಕೆ ಹೊಡಿತಾ ಇದೀನಿ ಮಗಳೇ?
ಅಯ್ಯೋ ಅಂತೆ.
ನಮ್ಮ ಲೈಕ ನೋಡಿ ಗೈಸ್ ಹೆಂಗ್ ಕಾಣಿಸ್ತಾಳೆ, ಎಷ್ಟು ಕ್ಯೂಟಾಗಿ.
ನೀನ್ ಫಸ್ಟ್ ಬೊಗ್ಗು.
ಲೈಕಾ
ಫಾರ್ ಎಕ್ಸಾಂಪಲ್ ನಿಮ್ಮ ಅಕ್ಕ ಇಲ್ವಾ?
ನನ್ಗೆ ಕಮೆಂಟ್ ಓದಿದ್ರೆ ನಂಗೂ ಗೊತ್ತಾಯ್ತು.
ಮುದ್ದ ಬಿಡೋಗಪ್ಪು ಲೈಕಾಗೆ.
ಇಲ್ಲ, ಹಾಕೊಳ್ಳ, ಏನ್ ಬೇಕು ಹಾಕೊಂಡು ತಿನ್ಬಾಗ. ಬಜ್ಬೇಕೇನೋ
ಸಾಂಬಾರೇ ಹಾಕು.
ವಾವ್. ಸೊ ಇವಾಗ ನಾಷ್ಟ ಮಾಡ್ತಾ ಇದೀವಿ, ಟೈಮ್ ಒಂದು ಗಂಟೆ.
ನಾಷ್ಟ ಅಂತೀವಿ.
ಇವಾಗ ಟಿಫನ್ ನೋಡಿ, ನಾನೆಲ್ಲ ಅವನ್ನ ತೋರಿಸ್ತೀನಿ ಅಂದ್ಬಿಟ್ಟು ಇವಾಗ
ಏನಾಗುತ್ತೆ ತೋರ್ಸಿದ್ರೆ?
ತೋರಿಸ್ಬೇಡ, ತೋರಿಸ್ಬೇಡ.
ಅದೇ ಏನು ತೋರಿಸ್ಬಾರ್ದು?
ನಮ್ಮ ತಮ್ಮ ಅಂತ ಗೊತ್ತಾದ್ರೆ ಫೇಮಸ್ ಆಗ್ಬಿಡ್ತಾನೆ ಅಂತ ಭಯ ಅವನಿಗೆ.
ಏ, ನಂಗೆ ಅನ್ಸುತ್ತೆ.
ಬಾ
ಆ್ಯಂಡ್ ಬಟ್ಟೆ ಒಣಗಾಕೋಣ ಅಂತ ನಾನು ಅಕ್ಕ ಅಪ್ಪು ಮೇ ಮೂರು ಜನ ಮೇಲ್ಗಡೆ ಹೋಗಿದ್ವಿ. ಅಪ್ಪು ಖಾಲಿ ಬಕೆಟ್ ಇಟ್ಕೊಂಡು ಹೆಂಗೆ ಆಟಾಡ್ತಾನೆ ನೋಡಿ ಗೈಸ್, ಸ್ವಲ್ಪನೂ ಭಯನೇ ಇಲ್ಲ, ಸುಮ್ಮನೆ ಓಡಾಡ್ತಿರ್ತಾನೆ. ಕಾಲು ನೋವು ಬರುತ್ತೋ ಇಲ್ವೋ ಅವ್ನಿಗೆ ನನಗಂತೂ ಗೊತ್ತಿಲ್ಲ, ಬಟ್ ಸುಮ್ಮನೆ ಓಡಾಡ್ತಾನೇ ಇರ್ತಾನೆ. ಸ್ವಲ್ಪ ಭಯ ನಮಗೆ ಎಲ್ಲಿ ಬಿದ್ದುಬಿಡ್ತಾನೋ ಅಂತ. ಆದರೂ ನಾವು ಹಿಡ್ಕೊಳಕ್ಕೆ ಹೋದರೆ ಕೈಯಿಂದ ಬಿಡಿಸ್ಕೊಂಡ್ಬಿಡ್ತಾನೆ, ಅಷ್ಟು ತರಲೆ ಆಗಿಬಿಟ್ಟಿದ್ದಾನೆ. ಚಿಕ್ಕ ಮಗುಲಿ ಇಷ್ಟು ತರಲೆನೇ ಇರಲಿಲ್ಲ, ತರಲೆ ಸುಬ್ಬ. ಆಯಿತು ಗೈಸ್, ಎಷ್ಟೊತ್ತಾಯಿತು ನಾನು ರೆಡಿಯಾಗಿ. ಮೇಡಮ್ ಅವರು ಇನ್ನೂ ರೆಡಿ ಆಯ್ತವ್ರೆ.
ಮೇಡಮ್ ಅವರೇ, ನಾವೇನು ರೆಡಿ ಆಯ್ತಿಲ್ಲ ಮೇಡಮ್, ನಾವು ಜಸ್ಟ್ ತಲೆಗೆ ಇಯರಿಂಗ್ ಹುಡುಕ್ತಾ ಇದೀವಿ ಮೇಡಮ್.
ಹೇಳಿ ಮತ್ತೆ ಇವಳ ಹತ್ರ ಇರೋದು ಎಲ್ಲ ಬರೀ ಇಂಥವೆ ನೋಡ್ರಿ. ಕೈ ಎತ್ತೆ ಒಂದು ಸ್ವಲ್ಪ ನೋಡ್ರಿ, ಬರ್ರಿ ಏನಿಲ್ಲ ಅಂದರೂ ಇವಳು ಕಾಸ್ಮೆಟಿಕ್ಸು, ಕ್ಲಿಪ್ಸು, ಕ್ರೀಮ್ಸು ಇದಕ್ಕೆ ಎರಡು ಲಕ್ಷ ಇಟ್ಬಿಟ್ಟವಳೇನೋ. ಮತ್ತು ಇವಳು ಮಾಡೋದೆಲ್ಲ ಬರೀ ಕೊರಿಯನ್ ಬ್ರ್ಯಾಂಡೆಡ್ದೆ ನೋಡಿ. ಟೋನರ್ಸು, ಮಾಯ್ಶ್ಚರೈಸರು, ಮತ್ತು ಸೆರ್ ಸಿರಮ್ಮು, ಬರೀ ಇಂಥವೆಯ ನೋಡಿ. ಕಾಸರೆಕ್ಸು, ಈ ಕೊರಿಯನ್ ಪ್ರಾಡಕ್ಟ್ಸ್ಗೆ ಇವಳು ಏನಿಲ್ಲ ಅಂದರೂ ಒಂದು ಲಕ್ಷದ ಮೇಲೆ ಖರ್ಚು ಮಾಡವಳೆ ಗೈಸ್.
ಹೌದು
ಮಾನ ಮರ್ಯಾದೆ ಇಲ್ಲ ನಿಂಗೆ.
ಹೌದು ಸ್ವಾಮಿ.
ಆದರೂ ಏನೇ ಹೇಳಿ ಆದರೂ ಏನೇ ಹೇಳಿ ಗೈಸ್, ಕೊರಿಯನ್ ಪ್ರಾಡಕ್ಟ್ಸಲ್ಲಿರುವಂಥ ಒಂದು ರಿಸಲ್ಟು ನನಗೆ ಗೊತ್ತಿರೋ ಹಂಗೆ ಯಾವ ಪ್ರಾಡಕ್ಟ್ಸಲ್ಲೂ ನನಗೆ ಸಿಕ್ಕಿಲ್ಲ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ನಂಗೆ ತುಂಬಾ ಪಿಂಪಲ್ಸ್ ಇತ್ತು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ತುಂಬಾ ಮಾರ್ಕ್ಸ್ ಇತ್ತು. ಬಟ್ ಇವಳು ನನಗೆ ಕೊರಿಯನ್ ಪ್ರಾಡಕ್ಟ್ಸಲ್ಲಿ ಒಂದು ಏನದು ಆಕ್ಸಿಸ್ ವೈ ಅಂತ ಒಂದು ಇದು ಬರುತ್ತೆ, dark spot cream dark spot cream. ಅದನ್ನು ಯೂಸ್ ಮಾಡಿದ್ಮೇಲೆ ನನಗೆ ಆಲ್ಮೋಸ್ಟ್ ನನಗೆ ಕಮ್ಮಿ ಆಯಿತು. ಆ್ಯಂಡ್ ಎಷ್ಟೊಂದು ಜನ ಕಮೆಂಟ್ ಮಾಡ್ತೀರಾ, ನಿಮ್ಮ ಹತ್ರ ಅಷ್ಟು ದುಡ್ಡಿದೆ ಇಷ್ಟು ದುಡ್ಡಿದೆ ಅಂದಮೇಲೆ ನಿಮಗೆ ಅಷ್ಟು ಇನ್ಕಮ್ ಬರುತ್ತೆ ಮಂತ್ಲಿ ಅಂದಮೇಲೆ ನೀವ್ಯಾಕಿಂತ ಮನೇಲಿದ್ದೀರಾ ಅಂತ. ಗೈಸ್ ಒಂದು ಹೇಳ್ತೀನಿ, ಯಾವತ್ತೂ ನಾವು ಯಾವ ಮನೇಲಿದ್ದೀವಿ, ನಾವು ಯಾವ ಏರಿಯಾದಲ್ಲಿದ್ದೀವಿ, ನಾವು ಹಾಕೊಳ್ಳೋ ಬಟ್ಟೆ ಅದ್ರ ಮೇಲೆ ಯಾವತ್ತೂ ಅಳಿಬೇಡಿ. ಅದು ಯಾವತ್ತಿದ್ರೂ ಶಾಶ್ವತ ಅಲ್ಲ. ನಾವು ಹೌದು ನಮಗೆ ಈ ಥರ ಬಿಟ್ಟಿ ಶೋಕಿಗಳು ಮಾಡೋಕ್ಕೆ ಬರಲ್ಲ.
ಇರೋರು ತೋರ್ಸ್ಕೊಳ್ಳೋದು, ಇಲ್ದಿರೋರೇ ತೋರ್ಸ್ಕೊಳ್ಳೋದು. ನನ್ನ
ನಮ್ಮ ಹತ್ರ ಅಷ್ಟು ದೊಡ್ಡ ಮನೆ ಇದೆ, ನಮ್ಮ ಹತ್ರ ಇಷ್ಟು ಒಡವೆ ಇದೆ ಅಂತೆಲ್ಲ ತೋರಿಸ್ಕೊಂಡು ಬಿಟ್ಟಿ ಶೋಕಿ ಮಾಡೋಕ್ಕೆ ಬರಲ್ಲ.
ಆ್ಯಂಡ್ ಸಿ ಅಬ್ಸರ್ವ್ ಮಾಡಿ ನೀವು, ರಿಚ್ ಪೀಪಲ್ಸ್ ಯಾರು ನಮ್ಮ ಹತ್ರ ಇದೆ, ನನ್ನ ಹತ್ರ ಅಷ್ಟಿದೆ, ನನ್ನ ಹತ್ರ ಇಷ್ಟಿದೆ, ಸೊ ಅವ್ರು ಯಾರು ತೋರಿಸ್ಕೊಳ್ಳ, ಅವ್ರ ಪಾಡಿಗೆ ಅವ್ರಾಯ್ತಾ, ಅವ್ರ ಕೆಲಸ ಆಯ್ತಾ, ಅವ್ರದ್ದೇನಾಯ್ತಾ ಅಷ್ಟೇ ಅವ್ರು ಇರ್ತಾರೆ ಹೊರ್ತು ನನ್ನ ಹತ್ರ ಹಂಗಿದೆ, ನನ್ನ ಹತ್ರ ಹಿಂಗಿದೆ, ಅದನ್ನ ನೋಡಿ ಇದನ್ನ ನೋಡಿ ಅಂತ ಬಿಟ್ಟಿ ಶೋಕಿ ಯಾರು ತೋರಿಸ್ಕೊಳಲ್ಲ. ಇರೋರು ನನ್ನ ಹತ್ರ ಇದೆ ಅಂತ ತೋರಿಸ್ಕೊಳ್ಳಲ್ಲ. ಇಲ್ದಿರೋರೇ ಅದು ತುಂಬಿದ ಕೊಳ ತುಡುಕೋ ತುಳುಕೋದಿಲ್ಲ ಅಂತಾರಲ್ಲ ಆ ಥರ.
ಆ್ಯಂಡ್ ಈ ಮನೆಗೆ ನಾವು ಅಂದರೆ ಅಕ್ಕ ಯಾಕೆ ಬಂದಿದ್ದು ಅಂದರೆ ಅದು ಮದುವೆ ಆಗಿದ್ದು ಸ್ಟಾರ್ಟಿಂಗಲ್ಲಿ ಬಂದಿದ್ದು, ಸೊ ಅರ್ಜೆಂಟಲ್ಲಿ ಬಂದಿದ್ದು ಅಷ್ಟೇ. ಅವಳಿಗೆ ಚೆನ್ನಾಗಿರೋ ಮನೆ ಮಾಡೋ ಕೆಪಾಸಿಟಿ.
ಆ್ಯಕ್ಚುಲಿ ನನಗೆ ಮನೆ ತುಂಬ ಚೆನ್ನಾಗಿ ಆಗಿ ಬಂದೈತೆ.
ಹೌದು, ಈ ಮನೆ ಆ್ಯಕ್ಚುಲಿ ಸಖತ್ತಾಗಿ ಬಂದಿದೆ ಅವಳಿಗೆ. ಇಲ್ಲಿಗೆ ಬಂದಮೇಲೆ ಅವಳು ತುಂಬ ಚೆನ್ನಾಗಾಗಿದ್ದಾಳೆ. ಆ್ಯಕ್ಚುಲಿ ಇವಳಿಗೂ ಮನೆ ಖಾಲಿ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್
ಅಂದರೆ ಇಲ್ಲೆಲ್ಲ ನಮಗೆ ಸಿ ಪೀಪಲ್ಸ್ ಎಲ್ಲ ನಮ್ಗೆ ಇರೋರೆಲ್ಲ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರ ಇದ್ದಾರೆ.
ತುಂಬ ಫ್ಯಾಮಿಲಿ ಮೆಂಬರ್ಸ್ ಥರನೇ ಟ್ರೀಟ್ ಮಾಡ್ತಾರೆ, ತುಂಬ ಕ್ಲೋಸ್ ಆಗಿರ್ತಾರೆ. ಏನಕ್ಕೆ ಬೇರೆ ಮನೆ ಮಾಡ್ತಾ ಮಾಡಬೇಕು ಅಂತ ಅವ್ರು ಪ್ಲ್ಯಾನ್ ಹಾಕಿದ್ದಾರೆ ಅಂದರೆ ಅಪ್ಪುಗೋಸ್ಕರ ಮಾತ್ರನೇ.
ಓಡೋಣ ಅಪ್ಪು, ಹೊರಡಚ್ಚು ಓಡೆ ನಡಿ ಹೇಳು.
ಆ್ಯಂಡ್ ಸೊ ಇನ್ನೊಂದ್ಸಲಿ ನೆಕ್ಸ್ಟ್ ಟೈಮ್ ನೀವು ಕಮೆಂಟ್ ಮಾಡಬೇಕಾದ್ರೆ ನೋಡ್ಕೊಂಡು ಕಮೆಂಟ್ ಮಾಡಿ, ಓಕೆನಾ? ಕೆಲವೊಬ್ಬರು ಎಷ್ಟು ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ ಅಂದರೆ, ನಿಮ್ಮ ಹತ್ರ ರಿಚ್, ನೀವು ರಿಚ್ ಪೀಪಲ್ಲು, ನಿಮ್ಮ ಹತ್ರ ದುಡ್ಡಿದೆ ಅಂದಮೇಲೆ ನೀವು ಯಾಕೆ ಅಂತ ಮನೆ. ನಮ್ಮ ಭಾವ ಇಲ್ಲದೆ ಇರೋ ಒಂದೇ ಒಂದು ರೀಸನ್ಗೆ ನಾವು ಖಾಲಿ ಖಾಲಿ ಮಾಡ್ತಾಯಿಲ್ಲ ಮನೇನ, ಮತ್ತು ಈ ಮನೆ ಆಗಿ ಬಂದಿರೋದಕ್ಕೆ ಅಷ್ಟೇ. ಅದನ್ನು ಬಿಟ್ಟರೆ ಅವಳ ಕೈಲಿ ಅವಳ ಕೈಲಿ ಆಗಲ್ಲ ಅಂತ ಅವಳಿಗೆ ಕೆಪಾಸಿಟಿ ಇಲ್ಲ ಅಂತ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಅವಳಿಗೆ ಒಂದ್ಸರಿ ಚಾಲೆಂಜ್ ಹಾಕ್ಬಿಟ್ರೆ ಅದು ಮಾಡೋವರೆಗೂ ಬಿಡಲ್ಲ ಅವಳು. ಮೊದಲೇ ಚಾಲೆಂಜಿಂಗ್ ಸ್ಟಾರ್ ಫ್ಯಾನ್ ಬೇರೆ.
ಎಸ್ ಎಸ್ ಎಸ್
ಸೊ yeah, ಅದು ಅಲ್ಲದೆ ಅಪ್ಪುಗೂ ಅಷ್ಟೇ ಇಲ್ಲಿ ತುಂಬ ಚೆನ್ನಾಗಿದೆ ಆಟ ಆಡೋದಕ್ಕೆ ಟೆರೆಸ್ ಮೇಲೆ. ಆ್ಯಂಡ್ ನಮ್ಮ ಲೈಕಾಗೂ ಅಷ್ಟೇ ಕೂಡ, ಯಾಕಂದರೆ ಬೇರೆ ಕಡೆ ಪೆಟ್ಸ್ನೆಲ್ಲ ಅಲೋ ಮಾಡಲ್ಲ, ಇಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸು ಅಂದ್ಬಿಟ್ಟೆ ನಾವು ಲೇಟ್ ಆಗಿ ಲೇಟ್ ಮಾಡ್ತಾಯಿರೋದು. ಇನ್ನೊಂದು ಮೇನ್ ರೀಸನ್ ಏನು ಅಂದರೆ ನಮ್ಮ ಭಾವ ಇಲ್ಲ ಅಂತ. ಸೊ ಯಾ, ಇದೆ ಈ ಥರ ಕ್ಯಾ ಕಮೆಂಟ್ಸ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ. ಆ್ಯಂಡ್ ಅವಳು ಯಾರನ್ನೂ ಕಾಪಿ ಮಾಡ್ತಾಯಿಲ್ಲ, ಯಾರ ಲೈನ್ಸ್ನ ಅವಳನ್ನ ಅವಳು ಕಾಪಿ ಮಾಡ್ತಾಯಿಲ್ಲ. ಇನ್ಫ್ಯಾಕ್ಟ್ ಅವಳನ್ನ ನೋಡಿ ಎಷ್ಟೊಂದು ಜನ ಕಾಪಿ ಮಾಡಿದ್ದಾರೆ.
ನನಗೆ ಗುರು, ನನಗೆ ಮುಖ ತೊಳ್ಕೊಳಕ್ಕೆ ಟೈಮ್ ಇರಲ್ಲ, ವರ್ಕು ಅದು ಇದು ಅಂತ ಎಷ್ಟು ಬ್ಯುಸಿ ಆಗಿದ್ದೀನಿ. ಯಾರೋ ಸಿಲ್ಲಿ ಕಮೆಂಟ್ಸ್ ಹೊಡಿತೀರಾ, ಎಷ್ಟು ಕಾ ನನಗೆ ಅದು ಸೀರಿಯಸ್ ಅನ್ಸಲ್ಲ, ಎವ್ರಿ ಕಾಮಿಡಿಗೆ ಸಿಲ್ಲಿಗೆ ಸಿಲ್ಲಿ ಅನ್ಸುತ್ತೆ ಮಾಡೋ ಕಮೆಂಟು. ನಂದೊಂದು ನೆಕ್ಸ್ಟ್ ಇವಾಗ ವ್ಲಾಗ್ ಮಾಡ್ತೀನಿ ಬಂದು, ಆಮೇಲೆ ಅದರಲ್ಲಿ ಹೇಳ್ತೀನಿ ನಾನು ನಿಮಗೆ.
ಯಾ, ಅವಳು ಯಾರನ್ನೂ ಕಾಪಿ ಹೊಡಿಯಲ್ಲ ಗೈಸ್. ಅವಳನ್ನ ನೋಡಿ ಎಷ್ಟೊಂದು ಜನ ಕಾಪಿ ಮಾಡ್ತಾರೆ. ಆ್ಯಂಡ್ ಇನ್ನು ಕೆಲವೊಬ್ಬರು ಜೊತೇಲಿರೋರೇ ಅಂದ್ಕೊಂಡಿರ್ತಾರೆ. I mean ಅವಳ ಜೊತೆಲೇ ಇದ್ದು, ಅವಳ ಜೊತೆ ಚೆನ್ನಾಗಿದ್ದು ಆಮೇಲೆ ಅವಳು ಬೆನ್ನಿಂದೆ ಮಾತಾಡೋರಿಗೆಲ್ಲ ಒಂದು ಕಿವಿ ಮಾತು, ನಿಮ್ಮ ಕೈಲಿ ಆದರೆ ಬೆಳೆದು ತೋರಿಸಿ, ಅದನ್ನು ಬಿಟ್ಟು ಬೇರೆ ಬದುಕಿ ತೋರಿಸಿ, ಓಕೆ.
ಆ್ಯಂಡ್ ಬದುಕಿ ತೋರಿಸಿ, ಬಾಯ್ ಮಾತಾ ನಾನು ಯಾರು ಬೇಕಾದ್ರೂ ಮಾತಾಡ್ತಾರೆ.
ಅದನ್ನು ಬಿಟ್ಟು ಬೇಡದೇ ಇರೋ ಮಾತುಗಳು ಹಿಂದೆ ಒಂದು ಮುಂದೆ ಒಂದು ಬೇಡ, ಚೆನ್ನಾಗಿರಲ್ಲ. ಮುಖವಾಡ ಬದುಕು ಹಾಕ್ಕೊಂಡು ಬದುಕೋದು ಅಷ್ಟು ಒಳ್ಳೇದಲ್ಲ.
ಹೊರಡೋಣ.
ಎಸ್, ಸೊ ಯಾ, ಇಷ್ಟು ಹೇಳಬೇಕು ಅಂದ್ಕೊಂಡೆ ನಾನು ಈ ವ್ಲಾಗ್ ಮಾಡಿದೆ. ನಂಗೆ ತುಂಬ ಬೇಜಾರಾಯಿತು ಗೈಸ್ ಕಮೆಂಟ್ಸ್ನ ನೋಡಿ, because ಒಬ್ರ ಬಗ್ಗೆ ತಿಳ್ಕೊಳ್ದೆ ನಾವು ಮಾತಾಡೋದು ತುಂಬ ದೊಡ್ಡ ತಪ್ಪಾಗುತ್ತೆ. ಆ್ಯಂಡ್ ಯಾ, ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾವಿವಾಗ ಎಲ್ಲಿ ಹೋಗ್ತಾ ಇದ್ದೀವಿ, ಏನಕ್ಕೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಹ್ಞೂ ನೋಡಿ.
ಬಾಯ್, ಕೀಪ್ ವಾಚಿಂಗ್.
ನಡಿಯಪ್ಪ ಹೋಗೋಣ.
ಅಪ್ಪು ಅಪ್ಪು ಬಾಯ್. ಹಿಂಗೆ ತಿರ್ಕೊ. ಹಾಂ ಅಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಇರು ಮಗನೇ, ಬೇಗ ಹೋಗೋಣ. ಬೇಡವಾ? ಹೋಗೋಣ. ಹಾಂ ನೋಡಿ ಏನು ಡೋಕಸ್ತಾವ ನೋಡಿ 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 ನೋಡಿ.
ಹ್ಞೂ ಅಯ್ಯೋ ಅಯ್ಯೋ ಅಯ್ಯೋ, ಲೂಸಾಗಿ ಹಾಕು.
ಲೂಸಾಗೆ ಮುಟ್ಟುತ್ತಾನೂ ಇಲ್ಲ ನಾನು ಅನ್ನ.
ನಾನು ಮಾ ಹ್ಞೂ ಸಾಕು. ಅಯ್ಯೋ ಯಾಕೋ ಬಂಗಾರಿ?
ನೋಡಲ್ಲಿ, ತೋರ್ಸೋರ್ಗೆಲ್ಲ ತೋರ್ಸು ಅವ್ರಿಗೆಲ್ಲ ಚೆನ್ನಾಗೈತ ಕೇಳು.
ಕ್ಯೂಟಿ Pi cutie pi ನೋಡಿ.
Come let's go. And ರೆಡಿಯಾಗಿ ಮನೆ ಬಿಟ್ವಿ. ವಾಯ್ಸು ಕೇಳಿಸಲ್ಲ because ಹೊರಗಡೆ ತುಂಬಾ ಬರೀ ಗಾಳಿ ಸೌಂಡೇ ಇತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀವಿ. ಆ್ಯಕ್ಚುಲಿ ನಾವು ಹೋಗ್ತಾ ಇರೋದು ಇವಾಗ ಬಂದು ಧರ್ಮರಾಯನ ಗುಡಿ ಇದೆಯಲ್ಲ, ಅಲ್ಲಿ ನಮ್ಗೆ ಗೊತ್ತಿರೋ ಜ್ಯುವೆಲ್ರಿ ಶಾಪ್ಗೆ ಹೋಗ್ತಾ ಇದ್ದೀವಿ. So come let's go. Appu ಎಲ್ಲಿ ಇಲ್ಲಿ ಏನು ಏನು ಏನು? ಆ್ಯಂಡ್ ಅಕ್ಕ ಸರ್ ಹತ್ರ ಮಾತಾಡ್ತಾಯಿದ್ರು, ಯಾವ ಡಿಸೈನಲ್ಲಿ ಬೇಕು, ಎಷ್ಟು ಯಾವ ಥರ ಬೇಕು ಅಂತ ಮಾತಾಡ್ತಾಯಿದ್ಲು. ಸೊ ಯಾ, ಅವಳಿಗೆ ತುಂಬಾ ತುಂಬ ದಿನದಿಂದ ಆಸೆ ಇತ್ತು ಆ್ಯಕ್ಚುಲಿ ಇದನ್ನು ಮಾಡಿಸ್ಕೋಬೇಕಿತ್ತು ಗೋಲ್ಡಲ್ಲಿ ಅಂತ. ಆ್ಯಂಡ್ ಅಕ್ಷಯ ತೃತೀಯ ದಿನ ಅದು ನಮ್ಮ ಮನೆಗೆ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ, ಏನು ಪರ್ಚೇಸ್ ಮಾಡ್ತಿದ್ದಾಳೆ, ಏನು ಆರ್ಡರ್ ಕೊಟ್ಟಿದ್ದಾಳೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಅಂದರೂ ಇದೇ ಆಯಿತು.
ನಿಮ್ದು ಕೊಡಿ ಮಾ, ನಿಮ್ದು
ರಿಂಗ್ ಬಿಚ್ಕೊಡು.
ಕಲರ್ ಇರುತ್ತೆ.
ಏ ಗೈಸ್, ಜಾಸ್ತಿ ಕ್ಲಿಪ್ಸ್ ತಗೊಳಕ್ಕೆ ಅಪ್ಪು ಬಿಡಲೇ ಇಲ್ಲ, ಸಖತ್ ತರಲೆ ಮಾಡ್ದ. ಸೊ ಯಾ, ಸ್ವಲ್ಪ ಮಾತ್ರ ಕ್ಲಿಪ್ಸ್ ತೆಗ್ದಿದ್ದೀನಿ. ಗೆಸ್ ಮಾಡಿ ಏನು ಅವಳು ಆರ್ಡ್ರ್ ಮಾಡಿದ್ಲು ಅಂದರೆ ಗೋಲ್ಡು ಏನು ಮಾಡ್ಸೋದಕ್ಕೆ ಕೊಟ್ಟಿದ್ದಾಳೆ ಅಂತ. ಆ್ಯಂಡ್ ಗೆಸ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಓ ಗಂಡ್ಮಗು ಗಂಡ್ಮಗು,
Right side indicator, left side driving ಅದು.
right side indicator, left side driving. Bro dude super. ಏನೋಪ್ಪ. So S, order ಎಲ್ಲ ಕೊಟ್ಟು ಮನೆಗೆ ಬಂದ್ವಿ ಇವಾಗ ನಾವು. ಆ್ಯಂಡ್ ಅವಳು ಏನು ಆರ್ಡ್ರ್ ಕೊಟ್ಟಿದ್ದಾಳೆ ಎಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀವಿ. ಲೈಕಾ ಲೈಕಾ ಕಮ್ ಕಮ್. ಎಲ್ಲಿ ಲೈಕ ನಾನು ಮುದ್ದಾಡ್ತೀನಿ ಅಂದ್ಬಿಟ್ಟು ಬಂದ್ಬಿಡ್ತಾನೆ.
ಸೊ ಜಾನು ಅವರೇ, ಏನು ಕೊಟ್ಟಿದ್ದೀವಿ?
ಎಸ್, ಅಕ್ಷಯ ತೃತೀಯ ದಿನ.
ಯಾ, ನಾವು ಯೂಶ್ವಲಿ ಅಲ್ಲೇ ತಗೊಳ್ಳಲ್ಲ ಏನೇ ಗೋಲ್ಡ್, ಸಿಲ್ವರ್ ಸಿಲ್ವರ್ ರಿಂಗು ಅಷ್ಟೇ ಅಲ್ವಾ? ಅಲ್ಲಿ ನಮ್ಗೆ ಗೊತ್ತಿರೋರು ಒಬ್ರು ಇದ್ದಾರೆ. ಸೊ ಅಲ್ಲಿ ಹೋಗಿಬಿಟ್ಟು ಆರ್ಡರ್ ಕೊಟ್ಟು ಆಮೇಲೆ ತಗೋತೀವಿ.
ಹಲೋ, ಹಾಂ
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ.
ಹೇಳು.
ನೋಡೋದು ಇದು ನೋಡಲ್ಲಿ. ಹಾಂ, ನೀನು ಇದೆಯಾ ಏನಕ್ಕೆ? ನೋಡು ನನ್ನ ಮಗಳು. ಹಾಂ, ನಿಂಗಂತಾನೆ ಬರಬೇಕಣ್ಣ, ಮನೆಗೆ ಹೋಗೋಣ. ಏ ಬಿದ್ದಿತ್ತು.
ಹ್ಞೂ
ಆಡು ಮಗಳೇ, ಆಡು ಬಂಗಾರಿ.
ಮಾತಾಡ್ಸ್ಬಿಡಮ್ಮ.
ನೀನು ನನ್ನ ರಾಣಿ, ನೀನು. ಓ ಆಯ್ತು ಆಯ್ತು ಆಯ್ತು. ಅಪ್ಪು ಬೇಡ, ನಾಳೆ ನೀನು ಅಂಗಡಿಗೆ ಹೋಗೋಣ ಬಿಡು. ವಾಸನೆ ಹೊಡ್ಕೊಂಡಿದ್ಯಾ?
ಹೆಂಗೆ ನೋಡ್ತವ್ರು ನೋಡಿ. ನನಗೆ ಯಾಕೆ ಹೊಡಿತಾ ಇದ್ಯಾ?
ಆಯ್ತು ಆಯ್ತು.
ಸೊ ಎಸ್ ಗೈಸ್, ಇದಾಗಿತ್ತು ಇವತ್ತಿನ vlog.
ಉಪ್ಪು
Thanks for watching. Hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ.
ಸಮಾಧಾನ ಆಯ್ತು ಇವಾಗ ಅವಳಿಗೆ.
ಇನ್ನು ಎಲ್ಲರಿಗೂ ಸಪೋರ್ಟ್ ಮಾಡಿ. ಯಾವ್ದಾದ್ರು ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಆ, ಮಾಡ್ತೀನಿ. And love you all. Acchu always loves you. B T S ಸಾರಂಗೆ. Bye bye.
Like ಮಾಡಿ, ಶೇರ್ ಸಬ್ಸ್ಕ್ರೈಬ್ ಮಾಡಿ.